ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ ತಿಳಿದಿರುವ ಹಾಗೆ Vedic Roots ಯೂಟ್ಯೂಬ್ ಚಾನಲ್ನಲ್ಲಿ Akshaya tritiya series ಅಂತ ಅಕ್ಷಯ ತೃತೀಯ ಮಾಹಿತಿಗಳು, ವಿಷಯಗಳ ಬೃಹತ್ ಸಂಗ್ರಹವನ್ನು ತಿಳಿಸುವ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ದಿನದ ವಿಷಯ ಏನಪ್ಪ ಅಂದರೆ, ಅಕ್ಷಯ ತದಿಗೆ ದಿನ ಚೈತ್ರ ಗೌರಿ ವ್ರತ ಅಂತ ಮಾಡ್ತಾರೆ. ಇದು ಬಹಳಷ್ಟು ಕಡೆ ಇದೆ, ಆದರೆ ಈ ಪೂಜೆಯನ್ನು ಆಯಾ ಪ್ರದೇಶಗಳಿಗೆ ಅನುಗುಣವಾಗಿ ಆಚರಣೆ ಮಾಡ್ತಾರೆ. ಈ ಪೂಜೆ ಹೇಗಿರುತ್ತೆ ಅಂದರೆ, ಚೈತ್ರ ಮಾಸದ ಯುಗಾದಿ ಹಬ್ಬದ ಮೂರನೇ ದಿನದಿಂದ ಆರಂಭ ಆಗುತ್ತೆ. ಈ ತದಿಗೆ ಗೌರಿ ವ್ರತ ಅಂತ ಹೇಳ್ತಾರೆ, ಮತ್ತು ಚೈತ್ರ ಗೌರಿ ವ್ರತ ಅಂತ ಕೂಡ ಹೇಳ್ತಾರೆ. ಈ ವ್ರತ ವೈಶಾಖ ಮಾಸದ ಅಕ್ಷಯ ತೃತೀಯ ದಿನ ಅಂದರೆ ಮೂರು ತದಿಗೆವರೆಗೂ ಆಚರಣೆ ಮಾಡ್ತಾರೆ. ತಾಯಿ ಪಾರ್ವತಿಯನ್ನ ಸಂಪತ್ತು, ಸೌಭಾಗ್ಯ, ಸುಖ, ದಾಂಪತ್ಯ, ಧನ, ಕನಕ, ವಸ್ತು, ಆಯುಷು, ಆರೋಗ್ಯ ಹೀಗೆ ಎಲ್ಲದಕ್ಕೂ ಬೇಕು ಅಂದ್ಬಿಟ್ಟು ಪಾರ್ವತಿ ದೇವಿಯನ್ನ ಪ್ರಾರ್ಥನೆ ಮಾಡ್ತಾರೆ. ಅವಳ ಅನುಗ್ರಹದಿಂದ ಎಲ್ಲ ಸಿಗುತ್ತೆ ಅಂತ ನಂಬಿಕೆಯಿಂದ ಎಲ್ಲವನ್ನೂ ಮಾಡ್ತಾರೆ. ಮತ್ತು ಪಾರ್ವತಿ ದೇವಿಯ ಕೃಪಾಕಟಾಕ್ಷದಿಂದ ನಮ್ಮ ಮನೆಯಲ್ಲಿ ಯಾವತ್ತೂ ದವಸ, ಧಾನ್ಯ, ಆಹಾರ ಪದಾರ್ಥಗಳು ಯಾವಾಗಲೂ ತುಂಬಿರಲಿ, ಅಕ್ಷಯವಾಗಿರಲಿ ಅಂತ ವರ ಪಡಿತಾರೆ, ವರವನ್ನು ಬೇಡ್ತಾರೆ. ಮತ್ತು ಈ ಗೌರಿ ದೇವಿ ಚೈತ್ರ ಗೌರಿ ವ್ರತ ಅಂತ ಮಾಡ್ತಾರೆ. ಗೌರಿ ಅಂತ ಯಾಕೆ ಬಂತು ಅಂತ ಹೇಳಲಿಕ್ಕೆ ಹೋದರೆ, ಪುರಾಣಗಳ ಪ್ರಕಾರ ಹಿಮವಂತನ ಪುತ್ರಿ ಪಾರ್ವತಿ, ಪರ್ವತರಾಜನ ಪುತ್ರಿ ಕೂಡ, ಅದಕ್ಕೆ ಅವಳಿಗೆ ಪಾರ್ವತಿ ಅಂತ ಕೂಡ ಹೆಸರು ಬಂತು. ಶಿವನನ್ನ ಪತಿಯಾಗಿ ಪಡಿಬೇಕು ಅಂದ್ಬಿಟ್ಟು ಹಿಮಾಲಯದಲ್ಲಿ ಆಹಾರ, ನೀರು ಎಲ್ಲವನ್ನ ತ್ಯಜಿಸಿ ಕಠಿಣ ತಪಸ್ಸು ಮಾಡ್ತಾಳೆ. ಎಲೆಗಳನ್ನ ತಿಂದು ಅಪರ್ಣ ಅಂತ ಕರೆಸ್ಕೊಂತಾಳೆ. ಈ ರೀತಿ ಉಪವಾಸ ಮಾಡ್ತಾ ಮಾಡ್ತಾ ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡ್ತಾಳೆ. ಮತ್ತೆ ಅವಳ ಮೈ ತುಂಬ ಅಂದರೆ ಸುತ್ತಲೂ ಗಿಡ ಬಳ್ಳಿಗಳೆಲ್ಲ ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಹಾಗೆ ಒಂದೇ ಕಡೆ ಒಂದು ತಪಸ್ಸು ಮಾಡ್ತಾ ಮಾಡ್ತಾ ಅವಳ ದೇಹ ಕಪ್ಪಾಗ್ಬಿಟ್ಟಿರುತ್ತೆ, ಅಂದರೆ ಒಂದು ಸೂರ್ಯನ ಶಾಖಕ್ಕೆ. ಆದರೂ ಕೂಡ ಅವಳು ತಪಸ್ಸು ಬಿಡದೆ ಮಾಡ್ತಾನೆ ಇರ್ತಾಳೆ. ಆವಾಗ ಕೊನೆಯಲ್ಲಿ ತಪಸ್ಸಿಗೆ ಮೆಚ್ಚಿದ ಶಿವ ಪ್ರತ್ಯಕ್ಷನಾಗ್ತಾನೆ. ಆಕೆ ದೇಹದ ಸ್ಥಿತಿ ನೋಡ್ತಾನೆ, ಎಷ್ಟು ಚೆನ್ನಾಗಿ ಇರೋಳು ಹೀಗಾಗ್ಬಿಟ್ಟಿದ್ದಾಳಲ್ಲ ಅಂದ್ಬಿಟ್ಟು ಪವಿತ್ರವಾದ ಗಂಗೆಯನ್ನು ತಂದು ಪಾರ್ವತಿ ದೇವಿಯ ಮೇಲೆ ಪ್ರೋಕ್ಷಣೆ ಮಾಡ್ತಾನೆ, ಉಪಚರಿಸ್ತಾನೆ, ಸಂತೈಸ್ತಾನೆ. ಆಗ ತಾಯಿಯ ದೇಹ ಎಂದೂ ಇಲ್ಲದಂತೆ ಅತ್ಯಂತ ತೇಜಸ್ಸೆಲ್ಲ ತುಂಬುತ್ತೆ, ಒಂದು ಸ್ಫಟಿಕದ ಕಲ್ಲಿನಂತೆ ಹೊಳೆಯೋಕೆ ಶುರುವಾಗತ್ತೆ. ಒಂದು ಬೆಳದಿಂಗಳ ಒಂದು ಬಾಲೆಯಾಗಿ ಕಂಗೊಳಿಸ್ತಾ ಇರ್ತಾಳೆ, ಮುದ್ದು ಮುಖದ ಚೆಲುವೆಯಾಗಿ ಕಾಣಿಸೋಕೆ ಶುರುವಾಗ್ತಾಳೆ. ಆವಾಗಲೇ ಗೌರಿ ಅಂತ ಹೊಸ ಹೆಸರಿಂದ ಕರೆಸ್ಕೊಂತಾಳೆ. ಇಂತಹ ಒಂದು ತೇಜಸ್ವಿಯಾದ ಸುಂದರ ರೂಪಿಣಿಯಾದ ಗೌರಿ ಪೂಜೆಯನ್ನ ಮಾಡಿ ವರ ಕರುಣಿಸು ತಾಯಿ ಅಂತ ಬೇಡ್ಕೊಂಡ್ಬಿಟ್ರೆ ಎಲ್ಲವನ್ನ ತಾಯಿ ಕರುಣಿಸೇ ಕರುಣಿಸ್ತಾಳೆ. ಮದುವೆಯಾಗದ ಹೆಣ್ಮಕ್ಳು ಒಳ್ಳೆ ಗಂಡನನ್ನ ಪಡೆಯೋಕೆ ಮಾಡ್ತಾರೆ. ಈ ಮದುವೆಯಾಗೋ ಮದುಮಗಳಿರ್ತಾಳಲ್ಲ, ದಾರೆ ಮಂಟಪಕ್ಕೆ ಹೋಗೋ ಮೊದಲು ಗೌರಿ ಪೂಜೆ ಮಾಡಿ ಹಿರಿಯ ಮುತ್ತೈದೆಯರಿಗೆ ಬಾಗ್ನ ಕೊಟ್ಟು ಆಶೀರ್ವಾದ ಪಡೆದು ಮುತ್ತೈದೆತನ ಸೌಭಾಗ್ಯ ಸಿಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾಳೆ. ಅದೆಲ್ಲ ನಮಗೆ ಗೊತ್ತೇ ಇದೆ. ಮದುವೆ ಆದ್ಮೇಲೆ ಕೂಡ ಗೌರಿ ಹಬ್ಬ ಅಂತ ಸ್ವರ್ಣಗೌರಿ ವ್ರತವನ್ನ ಕೂಡ ಮಾಡ್ತಾಳೆ, ಗೊತ್ತಿದೆ. ಈ ರೀತಿ ನಮಗ್ ಗೊತ್ತಿರೋದು ಮಂಗಳಗೌರಿ, ಸ್ವರ್ಣಗೌರಿ, ಮಾಘಗೌರಿ, ಮೌನಗೌರಿ, ಈ ಥರ ಹಲವಾರು ವ್ರತಗಳ ಜೊತೆಯಲ್ಲಿ ಇದು ತದಿಗೆ ಗೌರಿ, ಚೈತ್ರ ಗೌರಿ ಅಂತ ಕೂಡ ಆಚರಿಸ್ತಾರೆ. ಇದನ್ನ ವಿಶೇಷವಾಗಿ ಹಿರಿಯರು ಮದುವೆಯಾದ ಹೊಸದ್ರಲ್ಲಿ ಐದು ವರ್ಷ ಮಾಡಿಸ್ತಾರೆ. ಆಮೇಲೆ ಇದು ಹೇಗಿರುತ್ತೆ ಅಂದರೆ, ಮೂರು ತಿಂಗಳು ಮಾಡ್ತಾರಲ್ಲ, ಈ ಮೂರು ತಿಂಗಳ ಅವಧಿಯಲ್ಲಿ ನಿತ್ಯನೂ ಒಬ್ಬ ಮುತ್ತೈದೆಗೆ ತಾಂಬೂಲಾದಿ ವಸ್ತ್ರಗಳನ್ನೆಲ್ಲ ಕೊಡ್ತಾರೆ. ಮತ್ತು ಅಷ್ಟಾಗಿಲ್ಲ ಅಂದರೆ ಪ್ರತಿ ಶುಕ್ರವಾರ ಕೊಡ್ತಾರೆ. ಪಾದವನ್ನು ತೊಳೆದು ಅರ್ಶಿನ ಹಚ್ಚಿ ಕುಂಕುಮ ಕೊಟ್ಟು ಹೂವೇರಿಸಿ ಎಲ್ಲವನ್ನ ಮಾಡಿ ಆಮೇಲೆ ಪಾನಕ ಕೊಟ್ಟು ಮುತ್ತುಗದ ಎಲೆಯಲ್ಲಿ ಕೋಸಂಬರಿ ಕೊಟ್ಟು ಅಡಿಕೆ, ತಾಂಬೂಲ, ಬಾಳೆಹಣ್ಣು ಮತ್ತು ಒಂದು ವಸ್ತ್ರಗಳು ಎಲ್ಲವನ್ನ ಕೊಟ್ಟು ಅಕ್ಷತೆ ಕೊಟ್ಟು ನಮಸ್ಕಾರ ಮಾಡಿ ಆಶೀರ್ವಾದವನ್ನು ಪಡೀತಾರೆ. ಈ ರೀತಿ ಪ್ರತಿ ವರ್ಷ ಮೂರು ತದಿಗೆಗಳನ್ನ ಎಲ್ಲ ಪೂಜೆಗಳದ್ದೇ ಗೌರಿ ಪೂಜೆಯನ್ನು ಮಾಡ್ತಾರೆ. ಈ ರೀತಿ ಮಾಡಿದ್ರೆ ಗೌರಿಯ ಕೃಪಾಕಟಾಕ್ಷ ಸಿಗುತ್ತೆ, ಸಕಲ ಸಂಪತ್ತು, ಸೌಭಾಗ್ಯ, ಮುತ್ತೈದೆತನ ಎಲ್ಲವೂ ಸಿಗುತ್ತೆ ಅನ್ನೋದು ನಂಬಿಕೆ ಆಗಿರುತ್ತೆ. ಇದು ಅಕ್ಷಯ ತೃತೀಯದ ತದಿಗೆ ಗೌರಿ ವ್ರತದ ಮಾಹಿತಿ. ಇನ್ನು ಅಕ್ಷಯ ತೃತೀಯ ಬಗ್ಗೆ ತಿಳಿಸೋದು ಬಹಳಷ್ಟಿದೆ, ಇನ್ನೂ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ನೀವೇನು ಮಾಡಬೇಕು, ವೇದಿಕ್ ರೂಟ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಆಗ ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂದರೆ ವೇದಿಕ್ ರೂಟ್ಸ್ ಅಂತ ಬಹಳಷ್ಟಿದೆ ಅಂತ ನಂಗೆ ಹಲವಾರು ಜನ ಹೇಳಿದ್ರು, ಕನ್ಫ್ಯೂಷನ್ ಆಗ್ತಾ ಇದೆ ಅಂತ. ಅದಕ್ಕೆ ನೀವೇನು ಮಾಡ್ತೀರಾ, ವೇದಿಕ್ ರೂಟ್ಸ್ ಅಂತ ಸರ್ಚ್ ಮಾಡಿ, ಇಲ್ಲ ಲಿಂಕ್ ಓಪನ್ ಮಾಡಿ, ವಾಸವಿ ದೇವಿಯ ಒಂದು ಫೋಟೋ ಇರುತ್ತೆ, ಅದೇ ವೇದಿಕ್ ರೂಟ್ಸು ನಂದಾಗಿರುತ್ತೆ. ಮತ್ತು ಇಲ್ಲಿ ಯಾವುದೇ ಪ್ರಾಡಕ್ಟ್ಗಳನ್ನ ಏನೂ ಸೇಲ್ ಮಾಡ್ತಾ ಇಲ್ಲ. ಯಾಕಂದರೆ ಎಷ್ಟೊಂದು ಜನ ವೇದಿಕ್ ರೂಟ್ಸ್ ಅಂದಾಗ ಯಾವುದೋ ಪ್ರಾಡಕ್ಟ್ಸ್ ಎಲ್ಲ ಸೇಲ್ ಇದೆ, ಅದೇನು ಇದೇನು ಅಂತ ಕೇಳ್ತಾ ಇದ್ದೀರಿ. ಅದು ಯಾವುದು ನಂದಲ್ಲ. ನಂದೇನಿದ್ರೂ ನೋಡಿದ್ದು, ಕೇಳಿದ್ದು, ಓದಿದ್ದರ ಸಂಗ್ರಹವನ್ನು ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡೋದೇ Vedic Roots ಚಾನಲ್ನ ಮುಖ್ಯ ಉದ್ದೇಶ ಆಗಿರುತ್ತೆ. ಆದ್ದರಿಂದ ಇವೆಲ್ಲವನ್ನು ನಾನೊಂದು ಮೂರ್ನಾಲ್ಕು ಜನ್ರೇಷನಿಂದ ಕಲೆಕ್ಟ್ ಮಾಡಿದ್ದೀನಿ. ನಾನು ಕಲೆಕ್ಟ್ ಮಾಡಿರೋದು ಮುಂದೆ ಇನ್ನೂ ಹಲವಾರು ಜನ್ರೇಷನ್ಗೆ ತಲುಪಬೇಕು ಅಂದರೆ ನೀವು ತಪ್ಪದೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋಗಳನ್ನು ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಮತ್ತು ಇನ್ನಷ್ಟು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ನಮಸ್ಕಾರ.